ಹಾಲೆಲೂಯಾ. ಆದ್ರಿಂದ ದೇವರ ವಾಕ್ಯಗಳೆಲ್ಲವೂ ಶುದ್ಧವಾದದ್ದು. ಈ ವಾಕ್ಯಗಳನ್ನು ಕೇಳುವಾಗ ನೀವು ಶುದ್ಧರಾಗ್ತೀರಾ. ಈ ವಾಕ್ಯಗಳನ್ನು ಕೇಳದೇ ಇದ್ದಾಗ ನೀವು ಶುದ್ಧರಾಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಲೋಕದ ಎಲ್ಲ ಮಾತುಗಳು ಅದು ನಿಮ್ಮನ್ನು ಶುದ್ಧ ಪಡಿಸಕ್ಕೆ ಸಾಧ್ಯನೇ ಇಲ್ಲ. ದೇವರ ಒಂದೇ ಒಂದು ಮಾತು ಸಾಕು ನಿಮ್ಮನ್ನು ಶುದ್ಧ ಮಾಡುತ್ತೆ. ದೇವರ ಒಂದು ಮಾತು ನಿಮ್ಮನ್ನು ಸತ್ತೋಗಿದ್ರು ಕೂಡ ಬದುಕಿಸ್ಬಿಡುತ್ತೆ. ಯಾಕೆ ಹೇಳಿ, ಯೇಸು ಒಂದೇ ಮಾತು ಹೇಳೋದು, ಲಾಜರನೇ ಹೊರಗೆ ಬಾ ಅಂದರೆ ಮುಗೀತು, ಸತ್ತು ಹೋದ ಲಾಜರ್ನು ಜೀವ ಹೊಂದ್ಕೊಂಡು ಅವನು ಹೊರಗೆ ಬರ್ತಾನೆ. ಆಮೇನ್ ಹಾಲೆಲೂಯಾ. ಆದ್ರಿಂದ ದೇವರ ಒಂದು ಮಾತು ಸಾಕು ನಿಮ್ಮನ್ನ ಸತ್ತೋದ್ರೂ ಕೂಡ ನಿಮ್ಮನ್ನು ಬದುಕಿಸ್ಕೊಳ್ಳೋದು. ಆದರೆ ಲೋಕದ ಒಂದು ಮಾತಲ್ಲ, ಕೋಟಿ ಮಾತುಗಳು ಭಾಷಣ ಮಾಡಲಿ, ಎಂತೆಂಥ ಕೋಟಿ ಜನ ಸೇರಿಸಿ ಭಾಷಣ ಮಾಡಲಿ, ಅದರಲ್ಲಿ ಏನಿಲ್ಲ, ಜೀವ ಇಲ್ಲ. ಜೀವ ಇಲ್ಲದೆ ಇರುವ ಮಾತು ಅದು ವ್ಯರ್ಥನೇ. ಆದರೆ ಯೇಸುವಿನ ಒಂದು ಮಾತು ಸಾಕು, ಜೀವ ಇರೋದು ಮಾತು ಅದು. ಆದರೆ ಅಂಥ ಮಾತು ಜೀವ ಇಲ್ಲದೆ ಇರೋರಿಗೆ ಒಂದು ಮಾತು ಹೇಳಿದ್ರೆ ಸಾಕು, ಅದು ರಕ್ಷಣೆಗೆ ಬರಮಾಡುತ್ತೆ. ಜೀಸಸ್ ಲವ್ಸ್ you ಅಂತ ಹೇಳಿದ್ರು ಸಾಕು, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ ಎಂಬುದಾಗಿ ಹೇಳಿದ್ರೆ ಸಾಕು, దేవుడు మిమ్మల్ని ప్రీతిస్తాడు అని చెప్తే చాలు, ఆమేన్, వారు రక్షించబడతారు. ಆಮೇನ್ ಹಾಲೆಲೂಯಾ. ಈಗ ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ ಅಂತ ಹೇಳಿದ್ರು ಸಾಕು, ಎಷ್ಟೋ ಜನ ರಕ್ಷಣೆಗೆ ಬಂದಂತ.